ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಒಬ್ಬ ಭಕ್ತನಿಗಿಂತ ದೊಡ್ಡವನ್ ಯಾರೂ ಇಲ್ಲ. ಆದರೆ ಆ ಭಕ್ತ ತನ್ನ ಆರಾಧ್ಯ ದೇವರ ವಿರುದ್ಧ ಯುದ್ಧಕ್ಕಿಳಿದ್ರೆ ಹೇಗಿರುತ್ತೆ? ಶ್ರೀರಾಮ ಮತ್ತು ಹನುಮಂತನಂತಹ ಭಕ್ತ ದೇವರ ಜೋಡೆಯ ನಡುವೆ ಯುದ್ಧವಾದ್ರೆ ಹೇಗಿರುತ್ತೆ? ಹೌದು, ಇವತ್ತು ನಾವು ನಿಮ್ಗೆ ರಾಮಾಯಣ ಪುಸ್ತಕದಲ್ಲಿ ಇಲ್ಲದ ಹಾಗೂ ನಡೆದಿರೋ ಒಂದು ಸತ್ಯ ಸಂಗತಿಯನ್ನ ರಿವೀಲ್ ಮಾಡ್ತೀವಿ. ರಾಮನಿಗಾಗಿ ಹನುಮ ಜೀವ ಕೊಡಲು ಸದಾ ಸಿದ್ಧ ಆದ್ರೂ ಕೂಡ ಇವರಿಬ್ಬರ ನಡುವೆ ಒಂದು ದೊಡ್ಡ ಯುದ್ಧ ನಡೆದಿತ್ತು. ಹಾಗಾದ್ರೆ ಈ ಯುದ್ಧ ನಡೆಯಲು ಏನ್ ಕಾರಣ, ಇದರಲ್ಲಿ ಗೆದ್ದವರು ಯಾರು, ಸೋತವರು ಯಾರು ಎನ್ನುವ ಎಲ್ಲಾ ಸಂಗತಿಗಳ ಕುರಿತಾಗಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಅಲ್ಲದೆ ನೀವೇನಾದ್ರೂ ಹನುಮನ ಭಕ್ತರಾಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಅಲ್ಲದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ರಾಮರಾವಣರ ಯುದ್ಧ ಮುಗಿದ ನಂತರ ರಾಮ ಹಾಗೂ ಹನುಮರ ನಡುವೆ ನಡೆಯುವ ಈ ಯುದ್ಧದ ಕಥೆ ಒಂದು ಜನಪ್ರಿಯ ಲೋಕಕಥೆಯಾಗಿದ್ದು, ವಾಲ್ಮೀಕಿ ರಾಮಾಯಣದಲ್ಲಿ ಇದಕ್ಕೆ ಸ್ಪಷ್ಟ ಉಲ್ಲೇಖವಿಲ್ಲ. ಆದರೆ ಭಕ್ತಿಯ ಶಕ್ತಿಯನ್ನು ತೋರಿಸುವ ಈ ಕಥೆಯು ಶತಮಾನಗಳಿಂದ ಜನರ ಮನಸ್ಸಿನಲ್ಲಿ ಉಳಿದಿದೆ. ಕಾಶಿಯ ರಾಜನೊಬ್ಬ ರಾಮನ ಕಿರೀಟಾಭಿಷೇಕದ ಸಂದರ್ಭದಲ್ಲಿ ಅಯೋಧ್ಯೆಗೆ ಆಗಮಿಸಿದ್ನು. ಆಗ ಋಷಿ ವಿಶ್ವಾಮಿತ್ರರು ರಾಜಸಭೆಯಲ್ಲಿ ಉಪಸ್ಥಿತರಿದ್ರು. ಕಾಶಿಯ ರಾಜನು ತನ್ನ ರಾಜಕೀಯ ಕಾರಣಗಳಿಂದಾಗಲಿ ಅಥವಾ ಅಜಾಗರೂಕತೆಯಿಂದಾಗಲಿ ವಿಶ್ವಾಮಿತ್ರರನ್ನು ಅವಮಾನಿಸಿದ್ನು. ಕೋಪಗೊಂಡ ವಿಶ್ವಾಮಿತ್ರರು ರಾಮನ ಬಳ ಮನವಿ ಮಾಡಿದರು. ರಾಮ, ಈ ರಾಜನ ಅವಮಾನವನ್ನು ಸಹಿಸಲಾಗದು, ಆತನಿಗೆ ಶಿಕ್ಷೆಯಾಗಬೇಕು ಅಂತಾರೆ. ಪ್ರಭು ಶ್ರೀರಾಮನಿಗೆ ಗುರುವಿನ ಆದೇಶವು ಪರಮ ಪವಿತ್ರವಾಗಿತ್ತು. ಹೀಗಾಗಿ ರಾಮನು ಕಾಶಿಯ ರಾಜನಿಗೆ ಮರಣದಂಡನೆಯ ಆದೇಶವನ್ನು ಘೋಷಿಸ್ತಾರೆ. ಆದರೆ ಈ ಆದೇಶವು ಒಂದು ಅನಿರೀಕ್ಷಿತ ತಿರುವನ್ನು ತಂದಿತು. ಕಾಶಿಯ ರಾಜನಿಗೆ ಈ ಆದೇಶದಿಂದ ಭಯವಾಗುತ್ತೆ. ಆತನು ತನ್ನ ರಕ್ಷಣೆಗಾಗಿ ಋಷಿ ನಾರದರ ಬಳಿ ಓಡ್ತಾರೆ. ನಾರದರು ರಾಜನಿಗೆ ಒಂದು ಉಪಾಯವನ್ನು ಹೇಳಿದ್ರು. ಅದೇನಂದ್ರೆ, ನೀನು ಒಬ್ಬರ ಬಳಿಯೇ ಆಶ್ರಯ ಪಡೆಯಬಹುದು. ಅವರು ಬೇಯಾರೂ ಅಲ್ಲ, ಶ್ರೀರಾಮನ ಪರಮ ಭಕ್ತ ಹನುಮಂತ. ಆತನ ತಾಯಿ ಅಂಜನಾದೇವಿಯ ಆಶ್ರಯವನ್ನು ಕೋರಿಕೋ ಅಂತ ಹೇಳಿದ್ರು. ಕಾಶಿಯ ರಾಜನು ಓಡಿ ಹೋಗಿ ಅಂಜನಾದೇವಿಯ ಆಶ್ರಮಕ್ಕೆ ತಲುಪಿದ್ರು. ಅಂಜನಾದೇವಿಯ ಪಾದಕ್ಕೆ ಬಿದ್ದು, ತಾಯಿ, ನನ್ನನ್ನು ರಕ್ಷಿಸಿ ಎಂದು ಕೇಳಿಕೊಂಡನು. ಅಂಜನಾದೇವಿಯು ರಾಜನ ಕಥೆಯನ್ನು ಕೇಳಿ ಆತನಿಗೆ ಆಶ್ರಯ ನೀಡುವ ಭರವಸೆಯನ್ನು ಕೊಟ್ಟಳು. ಆಕೆ ತನ್ನ ಮಗ ಹನುಮಂತನನ್ನು ಕರೆದು, ನಾನು ಈ ರಾಜನಿಗೆ ರಕ್ಷಣೆಯ ಭರವಸೆಯನ್ನು ಕೊಟ್ಟಿದ್ದೇನೆ, ಇದು ನಿನ್ನ ಕರ್ತವ್ಯ ಎಂದು ಆದೇಶಿಸಿದಳು. ಹನುಮಂತನಿಗೆ ಇದೊಂದು ದ್ವಂದ್ವ ಸ್ಥಿತಿಯಾಗಿತ್ತು. ಒಂದೆಡೆ ತನ್ನ ತಾಯಿಯ ಆದೇಶ, ಮತ್ತೊಂದೆಡೆ ತನ್ನ ಆರಾಧ್ಯ ದೇವ ಶ್ರೀರಾಮ. ಆದರೆ ಭಕ್ತಿಯ ಜೊತೆಗೆ ಕರ್ತವ್ಯಕ್ಕೂ ಬದ್ಧನಾಗಿದ್ದ ಹನುಮಂತ ತನ್ನ ತಾಯಿಯ ಆದೇಶವನ್ನು ಪಾಲಿಸಲು ನಿರ್ಧರಿಸಿದನು. ಇತ್ತ ಶ್ರೀರಾಮನಿಗೂ ಈ ವಿಷಯ ತಿಳಿಯಿತು.
ರಾಮನಿಗೆ ತನ್ನ ಪರಮ ಭಕ್ತನ ವಿರುದ್ಧ ಯುದ್ಧ ಮಾಡುವ ಸಂದರ್ಭವು ಒಂದು ದುರಂತದಂತಿತ್ತು. ಆದರೆ ಗುರುವಿನ ಆದೇಶವನ್ನು ತಪ್ಪಿಸಲಾಗದೆ ರಾಮನು ಯುದ್ಧಕ್ಕೆ ಸಿದ್ಧನಾದ. ಇದೀಗ ಯುದ್ಧಭೂಮಿಯಲ್ಲಿ ಒಂದು ಅನಿರೀಕ್ಷಿತ ಘಟನೆ ನಡೆಯಿತು. ರಾಮನು ತನ್ನ ಶಕ್ತಿಶಾಲಿ ಬಾಣಗಳನ್ನು ಹನುಮಂತನ ಮೇಲೆ ಒದ್ದಿದನು. ಆದರೆ ಹನುಮಂತನು ರಾಮನಾಮವನ್ನು ಜಪಿಸ್ತಾ ಇದ್ನು. ರಾಮನ ಬಾಣಗಳು ಆತನ ಶಕ್ತಿ ಜೊತೆಗೆ ಹನುಮಂತನ ರಾಮನಾಮದ ಶಕ್ತಿಯ ಮುಂದೆ ವಿಫಲವಾದವು. ಇದು ಒಂದು ಆಶ್ಚರ್ಯಕರ ಕ್ಷಣವಾಗಿತ್ತು. ರಾಮನು ತನ್ನ ಅಂತಿಮ ಶಸ್ತ್ರವಾದ ಬ್ರಹ್ಮಾಸ್ತ್ರವನ್ನು ಎತ್ತಿದನು. ಆದರೆ ಹನುಮಂತನ ರಾಮನಾಮದ ಜಪವು ಆ ಬಾಣವನ್ನು ಸಹ ತಡೆಯಿತು. ಬ್ರಹ್ಮಾಸ್ತ್ರವು ಹನುಮಂತನ ಸುತ್ತಲೂ ತಿರುಗಿ ರಾಮನ ಧನುಸ್ಸಿಗೆ ಮರಳಿತು. ಈ ದೃಶ್ಯವನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾದರು. ರಾಮನೇ ತನ್ನ ಭಕ್ತನ ಶಕ್ತಿಯ ಮುಂದೆ ಒಂದು ಕ್ಷಣ ತಬ್ಬಿಬ್ಬಾದನು. ಈ ಸಂದರ್ಭದಲ್ಲಿ ವಿಶ್ವಾಮಿತ್ರರು ಯುದ್ಧಭೂಮಿಗೆ ಆಗಮಿಸಿದ್ರು. ತಾವೇ ಈ ಯುದ್ಧಕ್ಕೆ ಕಾರಣವಾಗಿದ್ದೇವೆ ಎಂದು ತಿಳಿದು ಆತನಿಗೆ ವಿಷಾದವಾಯಿತು. ಕಾಶಿಯ ರಾಜನು ತನ್ನ ತಪ್ಪನ್ನು ಒಪ್ಪಿಕೊಂಡು ವಿಶ್ವಾಮಿತ್ರರ ಬಳಿ ಕ್ಷಮೆಯಾಚಿಸಿದನು. ವಿಶ್ವಾಮಿತ್ರರು ಕಾಶಿಯ ರಾಜನನ್ನು ಕ್ಷಮಿಸಿ ರಾಮನಿಗೆ ಯುದ್ಧವನ್ನು ನಿಲ್ಲಿಸುವಂತೆ ಆದೇಶಿಸಿದರು. ಈ ಯುದ್ಧದಿಂದ ಒಂದು ದೊಡ್ಡ ಸಂದೇಶವು ಜಗತ್ತಿಗೆ ದೊರೆಯಿತು. ಋಷಿ ನಾರದರು ಎಲ್ಲರಿಗೂ ವಿವರಿಸಿದ್ರು, ರಾಮನಾಮದ ಶಕ್ತಿಯು ರಾಮನಿಗಿಂತಲೂ ದೊಡ್ಡದು. ಹನುಮಂತನ ಭಕ್ತಿಯ ಶಕ್ತಿಯು ರಾಮನ ಬಾಣಗಳನ್ನು ಸಹ ತಡೆಯಿತು. ಈ ಘಟನೆಯು ಭಕ್ತಿಯ ಮಹತ್ವವನ್ನು ಜಗತ್ತಿಗೆ ತಿಳಿಸಿತು. ರಾಮನು ಹನುಮಂತನನ್ನು ಆಲಿಂಗಿಸಿ, ನಿನ್ನ ಭಕ್ತಿಯು ಜಗತ್ತಿಗೆ ಒಂದು ದಿವ್ಯ ಸಂದೇಶವನ್ನು ನೀಡಿದೆ ಎಂದು ಹೇಳಿದನು. ಈ ಕಥೆಯಿಂದ ರಾಮನಾಮದ ಜಪವು ಎಂತಹ ಶಕ್ತಿಯನ್ನು ಹೊಂದಿದೆ ಎಂಬುದು ಸ್ಪಷ್ಟವಾಯಿತು. ಸ್ನೇಹಿತರೆ, ಶ್ರೀರಾಮ ಮತ್ತು ಹನುಮಂತನ ನಡುವಿನ ಈ ಯುದ್ಧವು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ಭಕ್ತಿಯ ಶಕ್ತಿಯ ಒಂದು ದಿವ್ಯ ಸಂದೇಶವಾಗಿದೆ. ರಾಮನಾಮದ ಜಪವು ಎಂತಹ ಮಹತ್ವವನ್ನು ಹೊಂದಿದೆ ಎಂಬುದನ್ನು ಈ ಕಥೆಯು ತೋರಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ರೋಮಾಂಚಕ ಕಥೆಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಜೈ ಶ್ರೀರಾಮ್, ಜೈ ಹನುಮಾನ್. ಧನ್ಯವಾದ.